ಹಾಂ, ಇದಲ್ವಾ? They should not have gone on the trip. They should not have gone on the trip. ಅವರು ಟ್ರಿಪ್ಪಿಗೆ ಹೋಗಬಾರ್ದಾಗಿತ್ತು. She should not have trusted that website. ಅವಳು ಆ ವೆಬ್ಸೈಟ್ನ ನಂಬಬಾರ್ದಾಗಿತ್ತು. Okay, so be careful. Like ನಾವು ಹ್ಯಾವ್ ಆದಮೇಲೆ third form, trusted, been, gone, skipped, made, stayed, spent, cancelled, said, ignored, stayed. ಅದು ಥರ್ಡ್ ಫಾರ್ಮಲ್ಲೇ ಇರಬೇಕು. ಥರ್ಡ್ ಫಾರ್ಮ್ PDF ಕೆಲವರಿಗೆ ಕಳಿಸಿಲ್ಲ ಅಂದರೆ ಅದನ್ನು ಕಳಿಸ್ಕೊಡ್ತೀನಿ ನಾಳೆ. Okay, I should not have been so impatient with him. Again ನಲ್ಲಿ been, third form of the verb. I should not have been so impatient with him. Impatient ಅಂದರೆ ತಾಳ್ಮೆ ಕಳೆದುಕೊಂಡ ಹಾಗೆ ವರ್ತಿಸುವುದು. Okay, so I should not have so impatient with him. ತುಂಬ ತಾಳ್ಮೆ ಏನನ್ಬೋದು, ತಾಳ್ಮೆ ಕಳ್ಕೊಂಡು ಆ ಥರ ಅವನ ಹತ್ರ ಬಿಹೇವ್ ಮಾಡಬಾರ್ದಾಗಿತ್ತು. You should not have ignored the warning signs. Warning signs ಅಂದರೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲವು ಸ್ನೇಹಿತರೆ, ತಡ ಯಾಕೆ? ಈ spokenenglishcourse ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಸೈನ್ ಬೋರ್ಡ್ ಹಾಕಿರ್ತಾರಲ್ಲ, ವಾರ್ನ್ ಮಾಡೋಕ್ಕೆ ಅಂತ ಸೈನ್ಸ್ ಹಾಕಿರ್ತಾರೆ, ಬೋರ್ಡ್ ಹಾಕಿರ್ತಾರೆ, ಸಿಂಬಲ್ಸ್ ಆರ್ ಸೈನ್ಸ್. ಅದನ್ನು ಸೂಚನೆ, ಇಲ್ಲಿ ಇದು ಮಾಡಬೇಡಿ, ಅಲ್ಲಿ ಇದು ಮಾಡಬೇಡಿ,
ಸೂಚನೆಗಳು ಸರ್.
ಎಚ್ಚರಿಕೆ.
Like no smoking.
ಎಚ್ಚರಿಕೆ.
ಎಚ್ಚರಿಕೆ.
ಎಚ್ಚರಿಕೆ ಸೂಚನೆಗಳು. ಓಕೆ, ನೀನು ಅದನ್ನು ಇಗ್ನೋರ್ ಮಾಡಬಾರ್ದಾಗಿತ್ತು. ಇಗ್ನೋರ್ ಅಂದರೆ ನಿರ್ಲಕ್ಷ್ಯ ಮಾಡಬಾರ್ದಾಗಿತ್ತು, ಅದಕ್ಕೆ ನಿನಗೆ ಹಿಂಗಾಗಿದೆ. ಓಕೆ, you shouldn't have. ಈ ನೋಡಿ, should not ಹ್ಯಾವ್ನ ಶಾರ್ಟ್ ಫಾರ್ಮ್ ಮಾಡ್ಬೋದು. Could not have, couldn't have, should not have, shouldn't have, should have. ಈಗ ನೀವು ಕುಡ್ ಹ್ಯಾವ್ನು ಶಾರ್ಟ್ ಫಾರ್ಮ್ ಹೇಗೆ ಮಾಡ್ಬೋದು? So could have, could have ಅಂತಿರೋದನ್ನು ಇಲ್ಲಿ ಇದನ್ನು ಹಿಂಗೆ ತೆಗೆದುಬಿಟ್ಟು ನೀವು could have, Apostrophe VE ಈ ಥರ ಕಾಣಿಸುತ್ತೆ ನಿಮಗೆ ಕೆಲವು ಕಡೆ. Could have, could have ಅಂತಲೇ ಹೇಳಬೇಕಂತಿಲ್ಲ. You could have called me, you could have called me. ನಾನು ಹ್ಯಾವ್ ಅಂತ ಹೇಳ್ತಾ ಇಲ್ಲ. You could have called me, why didn't you call me? You could have told me, why didn't you tell me? You could have asked me, why didn't you ask me? ಅದೇ ಥರ should have, should have, should, should have, you should have, you should have taken care, you should have been careful, you should have called me, you should have told that, you should have, should have, have ಅಂತಲೇ, you should have ಅಂತಲೇ ಹೇಳಬೇಕು ಅಂತಿಲ್ಲ. You should have, you should have, dove. Okay, ಅರ್ಥ ಆಗ್ತಿದೆಯಲ್ಲ? You should have. ಅದು ಯಾರಾದರೂ ಆ ಥರ ಹೇಳಿದ್ರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಥವಾ ರೈಟಿಂಗಲ್ಲೇ ಕೆಲವು ಸಲ ಈ ಥರ ಇರುತ್ತೆ, ಅಪಾಸ್ಟ್ರಫಿ VE ಇರುತ್ತೆ. ಉದಾಹರಣೆಗೆ ಇದು I have, I've told you, I've told you many times, haven't I? I've told you many times, haven't I? ತುಂಬ ಸಲ ನಾನು ನಿಮಗೆ ಹೇಳಿದ್ದೀನಿ. I have told you, ಅದನ್ನು I've told you, I've called you, I've given you, right? I've, they've, apostrophe VE ಅದು ರೈಟಿಂಗಲ್ಲೂ ಬರುತ್ತೆ, ಹಾಗೆ ಸ್ಪೀಕಿಂಗಲ್ಲೂ ಇರುತ್ತೆ. Shouldn't have, shouldn't have, you shouldn't have, you should have, you shouldn't have, ಅದು ಶಾರ್ಟ್ ಫಾರ್ಮ್ ಬರುತ್ತೆ. Okay, next let's see would have, would have or would have, would have or would have. Okay, I would have gone to the concert if I had tickets. I would have gone to the concert if I had tickets. I would have gone to the concert if I had tickets. ನಾನು ನನ್ನ ಹತ್ರ ಒಂದು ವೇಳೆ ಟಿಕೆಟ್ ಇದ್ದಿದ್ರೆ ನಾನು ಕಾನ್ಸರ್ಟ್ಗೆ ಹೋಗ್ತಿದ್ದೆ. ಕಾನ್ಸರ್ಟ್ ಅಂದರೆ ಗೊತ್ತಲ್ವಾ, ಸಂಗೀತ ಕಾರ್ಯಕ್ರಮ. ನನ್ನ ಹತ್ರ ಒಂದು ವೇಳೆ ಟಿಕೆಟ್ ಇದ್ದಿದ್ರೆ ನಾನು ಕಾನ್ಸರ್ಟ್ಗೆ ಹೋಗ್ತಿದ್ದೆ. She would have visited the museum if she had more time. ಅವಳಿಗೆ ಒಂದು ವೇಳೆ ಸಮಯ ಜಾಸ್ತಿ ಇದ್ದಿದ್ರೆ ಅವಳು ಮ್ಯೂಸಿಯಂನ ವಿಸಿಟ್ ಮಾಡ್ತಿದ್ಲು. They would have finished the project earlier if they hadn't encountered something. ಅವರು ಪ್ರಾಜೆಕ್ಟನ್ನು ಮುಗಿಸ್ತಿದ್ರು, ಅವರಿಗೆ ಆ ಸಮಸ್ಯೆ ಆಗದೇ ಇದ್ದರೆ ಮುಗಿಸುತ್ತಿದ್ದರು. We would have called you but we lost your number. ನಾವು ನಿಮ್ಮನ್ನು ಕಾಲ್ ಮಾಡ್ತಿದ್ವಿ ಬಟ್ ನಂಬರ್ ಕಳೆದೋಯ್ತು, ನಿಮ್ಮ ನಂಬರ್ ಕಳೆದೋಯ್ತು.
He would have helped us if we had asked. ನಾವು ಒಂದು ವೇಳೆ ಕೇಳಿದರೆ ಅವನು ನಮಗೆ ಹೆಲ್ಪ್ ಮಾಡ್ತಿದ್ದ. ಓಕೆ, ಈಗ ನಿಮಗೇನು ಅರ್ಥ ಆಯಿತು ಇದರಿಂದ? I would have gone to the concert if I had tickets. ಇದು could have ಯಾಕಾಗಲ್ಲ, should have ಯಾಕಾಗಲ್ಲ? ಒಂದು ವೇಳೆ ಇದೇ ಸೆಂಟೆನ್ಸನ್ನು ಮೂರು ಥರ ಹೇಳೋಣ. ಇಲ್ಲಿ ಶುಡ್ ಹಾಕೋಣ. I should have gone to the concert. ಈ ಕಡೆದು ಬಿಟ್ಬಿಡಿ. I should have gone to the concert. I would have gone to the concert. I could have gone to the concert. ಏನು ಡಿಫ್ರೆನ್ಸ್ ಇದೆ?
ವುಡ್ಡು ಹೋಗ್ಬೋದಿತ್ತು ಸರ್.
ಹೋಗ್ಬೋದಿತ್ತು ಅಂತ ನಾನು ಹೇಳಲಿಲ್ಲ. I would have gone to the concert, ಹೋಗ್ತಿದ್ದೆ.
Future.
Future ಹೆಂಗಾಗುತ್ತೆ? Could ಪಾಸ್ಟಲ್ಲಿ, ಪಾಸ್ಟ್ ಮಾಡಲ್ಸ್ ಪಾಠನೇ ಪಾಸ್ಟ್ ಮಾಡಲ್ಸ್, ಫ್ಯೂಚರ್ ಹೆಂಗಾಗುತ್ತೆ? ಈಗ ನಾನು ಇನ್ನೊಂದು ಸಲ ಹೇಳ್ತೀನಿ, ಎಕ್ಸಾಂಪಲ್ ಮೀನಿಂಗ್ ಹೇಳ್ತೀನಿ. I would have gone to the concert, ನಾನು ಕಾನ್ಸರ್ಟಿಗೆ ಹೋಗ್ತಿದ್ದೆ. ಇದು ಪಾಸ್ಟ್ ಕಂಟಿನ್ಯೂಸ್ ಅಲ್ಲ, ಹೋಗುತ್ತಾ ಇದ್ದೆ ಅಲ್ಲ, ಹೋಗ್ತಿದ್ದೆ, ಬಟ್ ನನ್ನ ಹತ್ರ ಟಿಕೆಟ್ ಇರಲಿಲ್ಲ. She would have visited the museum if she had more time. ಅವಳ ಹತ್ರ ಜಾಸ್ತಿ ಟೈಮ್ ಇದ್ದಿದ್ರೆ ಅವಳು ಮ್ಯೂಸಿಯಂನ ವಿಸಿಟ್ ಮಾಡ್ತಿದ್ಲು, ತಿದ್ದಳು, ತಿದ್ದೆ, ತಿದ್ದಳು, ತಿದ್ರು. They would have finished the project earlier if they hadn't encountered some problems. ಅವರು ಪ್ರಾಜೆಕ್ಟನ್ನು ಬೇಗನೆ ಮುಗಿಸ್ತಿದ್ರು, ಬಟ್ ಅವ್ರಿಗೇನೋ ಒಂದು ಸಮಸ್ಯೆ ಕಾಡ್ತು, ಅದಕ್ಕೋಸ್ಕರ ಅವರು ಮುಗಿಸ್ಲಿಲ್ಲ. ಈ ವುಡ್ ಅಂದರೆ ಏನು ಗೊತ್ತಾ ಇಲ್ಲಿ? ಇದು ನಮ್ಮ ಇಚ್ಛೆ. ಇಚ್ಛೆ ಅಂದರೆ ನನಗೆ ಕಾನ್ಸರ್ಟಿಗೆ ಹೋಗಲಿಕ್ಕೆ ಇಚ್ಛೆ ಇತ್ತು, ಮನಸ್ಸಿತ್ತು, ಆದರೆ ನನ್ನ ಹತ್ರ ಟಿಕೆಟ್ ಇರಲಿಲ್ಲ. ಅವಳಿಗೆ ಮ್ಯೂಸಿಯಂ ನೋಡೋಕ್ಕೆ ಭೇಟಿ ಆಗ್ತಿದ್ಲು ಅವಳು, ಅವಳಿಗೆ ಮ್ಯೂಸಿಯಂ ಭೇಟಿ ಕೊಡಬೇಕು ಅಂತ ಆಸೆ ಇತ್ತು, ಇಚ್ಛೆ ಇತ್ತು, ಆದರೆ ಅವಳಿಗೆ ಸಮಯವಿರಲಿಲ್ಲ. ಅವರು ಪ್ರಾಜೆಕ್ಟನ್ನು ಬೇಗನೆ ಮುಗಿಸ್ಬೇಕು ಅನ್ನೋ ಮನಸ್ಸಿತ್ತು ಅವರಿಗೆ, ಆದರೆ ಅವರಿಗೆ ಏನೋ ಒಂದು ತೊಂದರೆ ಮಧ್ಯದಲ್ಲಿ ಬಂತು. ನಾವು ನಿನ್ನನ್ನು ಕಾಲ್ ಮಾಡಬೇಕು ಅಂತಲೇ ಇದ್ವಿ, ಕಾಲ್ ಮಾಡೋ ಇಚ್ಛೆ ಇತ್ತು, ಕಾಲ್ ಮಾಡೋ ಮನಸ್ಸಿತ್ತು, ಅಥವಾ ಅಲ್ಲ, ಬಟ್ ಆದರೆ ನಿಮ್ಮ ನಂಬರ್ ಇರಲಿಲ್ಲ ನನ್ನ ಹತ್ರ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ, ವುಡ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಈ ಸಿಚುವೇಷನಲ್ಲಿ ವುಡ್ ಹೆಂಗೆ ಬಂದಿದೆ, ವುಡ್ have ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ, ನಮಗೆ ಮನಸ್ಸಿರುತ್ತೆ ಹೋಗಬೇಕು ಅಂತಿದ್ದೆ, ಆದರೆ ನಾನು ಹೋಗಲಿಲ್ಲ.
ಬರಬೇಕು ಅಂತಿದ್ದೆ ಆದರೆ ನಾನು ಬರಲಿಲ್ಲ. ಕೇಳಬೇಕು ಅಂತಿದ್ದೆ ಆದರೆ ನಾನು ಕೇಳಲಿಲ್ಲ. ಈ ಕೂಂತಿದ್ದೆ, I would have called you but I didn't call you. ನಾನು ನಿನಗೆ ಕಾಲ್ ಮಾಡಬೇಕು ಅಂತಿದ್ದೆ ಬಟ್ ನಾನು ಮಾಡಲಿಲ್ಲ. ಓಕೆ, could have ಹೆಂಗೆ ಬರುತ್ತೆ ಅಂದರೆ ಸಾಧ್ಯ ಆಗ್ತಿತ್ತು. I could have gone to the concert, ಸಾಧ್ಯತೆ, ನನಗೆ ಸಾಧ್ಯ ಆಗ್ತಿತ್ತು, ಸಾಮರ್ಥ್ಯ. ಬಟ್ ಇಲ್ಲಿ ವುಡ್ ಹಾಕಿದಾಗ ಸಾಮರ್ಥ್ಯ ಸಾಧ್ಯತೆ ಬರೋದಿಲ್ಲ. ಇದು ನಮ್ಮ ಮನಸ್ಸು ಇಚ್ಛೆ. ನಾನು ನಿನಗೆ ಕಾಲ್ ಮಾಡ್ತಿದ್ದೆ, ನಾನು ಕಾಲ್ ಮಾಡ್ತಿದ್ದೆ, ಆದರೆ ನಿನ್ನ ನಂಬರ್ ನನ್ನ ಹತ್ರ ಇರಲಿಲ್ಲ. I would have called you but I lost your number. I could have called you, ಅದು ನಾನು ಕಾಲ್ ಮಾಡೋಕ್ಕೆ ನನಗೆ ಆಗ್ತಿತ್ತು, ಸಾಧ್ಯತೆ ಇತ್ತು ನನಗೆ, ಆ ಮೀನಿಂಗ್ ಬರುತ್ತೆ. Okay, so that is the only difference. ನಾನು ನಿಮಗೆ ಹೇಳಬೇಕು ಅಂತಲೇ ಇದ್ದೆ, ನಾನು ನಿಮಗೆ ಹೇಳ್ತಿದ್ದೆ, I would have told you. ನಾನು ನಿಮಗೆ ಹೇಳ್ತಿದ್ದೆ, I would have told you. ನಾನು ನಿಮಗೆ ಹೇಳಬೇಕಾಗಿ ನನಗೆ ಹೇಳೋಕ್ಕಾಗ್ತಿತ್ತು, I could have told you. Okay, so this is the difference. ಈ should have ಏನು, ಶುಡ್ ಏನು ಬರುತ್ತೆ, ಬಾರ್ದಾಗಿತ್ತು, ಬೇಕಾಗಿತ್ತು. ವುಡ್ಡು ಮಾಡಬೇಕು ಅಂತಿದ್ದೆ, ಮಾಡಲಿಲ್ಲ. ಕೇಳಬೇಕು ಅಂತಿದ್ದೆ, ಕೇಳಲಿಲ್ಲ. ಕೊಡ್ತಿದ್ದೆ ಅಥವಾ ಕೇಳಬೇಕು, ಆ ಬೇಕೂ ಸೇರಿಸ್ಬೋದು, ಅಥವಾ ನಾನು ಅವಳು ಬರ್ತಿದ್ಲು ಆದರೆ ಬರಲಿಲ್ಲ. This is the difference. She would have come, she would have come but you did not invite her. ನೀನು ಅವಳನ್ನ ಇನ್ವೈಟ್ ಮಾಡಿಲ್ಲ, ನೀನು ಇನ್ವೈಟ್ ಮಾಡಿದರೆ ಅವಳು ಬರ್ತಿದ್ಲು. She would have come if you had invited. Okay, she would have called you but you did not give your number. ನೀನು ಅವಳಿಗೆ ನಂಬರ್ ಕೊಟ್ಟಿಲ್ಲ, ಇಲ್ಲಾಂದ್ರೆ ಅವಳು ನಿನಗೆ ಕಾಲ್ ಮಾಡ್ತಿದ್ಲು. ಸೊ ಈ ತಿದ್ದಳು, ತಿದ್ದೆ, ತಿದ್ ಅಂದರೆ ಬೇಕು ಅಂತ. ಸೊ ಈ ಮೀನಿಂಗ್ ಅರ್ಥ ಆಗ್ತಿದೆಯಾ ಎಲ್ರಿಗೂ? So this is a difference. ಈಗ ಕುಡ್ ಏನು, ಸಾಧ್ಯತೆ, ಸಾಮರ್ಥ್ಯ ಹಂಗೆ ಬಂದ್ಬಿಡುತ್ತೆ. ನನ್ನ ಕೈಲಿ ಆಗ್ತಿತ್ತು, ನನ್ನ ಕೈಲಿ ಆಗ್ತಿತ್ತು, ಆದರೆ ನಾನು ಮಾಡಲಿಲ್ಲ. I could have called you, ನಾನು ನಿನಗೆ ಕಾಲ್ ಮಾಡ್ಬೋದಾಗಿತ್ತು, but I did not call you. I would have called you, ನಾನು ನಿನಗೆ ಕಾಲ್ ಮಾಡ್ತಿದ್ದೆ. Okay, so this is the difference. Call ಮಾಡ್ತಿದ್ದೆ, ಮಾಡ್ಬೋದಾಗಿತ್ತು, ಇದು ಡಿಫ್ರೆನ್ಸ್ ಬಂದರೆ.
ಮಾಡಬಹುದಾಗಿತ್ತು, ಮಾಡಬಹುದಾಗಿತ್ತು ಅಥವಾ ಮಾಡಲು ಸಾಧ್ಯವಾಗುತ್ತಿತ್ತು. ಮಾಡಬಹುದಾಗಿತ್ತು, ಮಾಡಲು ಸಾಧ್ಯವಾಗುತ್ತಿತ್ತು, could have. Okay, ಮಾಡ್ಬೋದಾಗಿತ್ತು, ಮಾಡೋಕ್ಕೆ ಸಾಧ್ಯ ಆಗ್ತಿತ್ತು, could have. Should have ಅಂದ್ರೆ ಏನು ಹೇಳಿ?
ಮಾಡಬೇಕು.
Should have, should ಅಂದರೆ ಮಾಡಬೇಕು.
ಮಾಡಬೇಕಾಗಿತ್ತು.
ಹಾಂ, ಮಾಡಬೇಕಾಗಿತ್ತು,
ಮಾಡಬೇಕಾಗಿತ್ತು.
ಮಾಡಬೇಕಾಗಿತ್ತು ಅಥವಾ ಬೇಕಿತ್ತು, ಎರಡೂ ಒಂದೇನೆ, ರೈಟ್? ನೀನು ಹೋಗಬೇಕಿತ್ತು, ನೀನು ಹೋಗಬೇಕಾಗಿತ್ತು, ನೀನು ಮಾಡಬೇಕಿತ್ತು, ನೀನು ಮಾಡಬೇಕಾಗಿತ್ತು, ಹಾಗೆ ಹೇಳ್ತೀವಿ ತಾನೆ, ರೈಟ್? ಈಗ ವುಡ್ have ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ತಿದ್ದೆ, ಮಾಡ್ತಿದ್ದೆ, ಮಾಡ್ತಿದ್ದೆ ಆದರೆ ಮಾಡಿಲ್ಲ, ಅಥವಾ ಇನ್ನೊಂದು ಮಾಡಬೇಕು ಅಂತಿದ್ದೆ, ಮಾಡ್ತಿದ್ದೆ, ಮಾಡಬೇಕು ಅಂತಿದ್ದೆ, ಇದು ವುಡ್ have. ಮಾಡಬೇಕು ಅಂತಿದ್ದೆ, I would have called you. ಕೇಳಬೇಕು ಅಂತಿದ್ದೆ, I would have asked you. ಅಥವಾ ನಾನು ಮಾಡ್ತಿದ್ದೆ, I would have done that. ನಾನು ಕೇಳ್ತಿದ್ದೆ, I would have asked you. ನಾನು ನಿನ್ನನ್ನು ಕೇಳ್ತಿದ್ದೆ, ಆದರೆ ನೀನು ಬ್ಯುಸಿಯಾಗಿದ್ದೆ, right? I would have asked you but you were busy. ನಾನು ಅವರನ್ನು ಕೇಳ್ತಿದ್ದೆ, ಬಟ್ ಅವರು ಅಲ್ಲಿ ಇರಲಿಲ್ಲ. I would have asked them but they were not there. ಇದು ಶಾರ್ಟ್ ಸೆಂಟೆನ್ಸಸ್ ಈ ಥರ ಹೇಳೋದಾದರೆ. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? So this is how this works, like past modals, would have, could have. ಆಮೇಲೆ may have, might have, must have ಅದು ಇದೆ, ಅದು ಆಮೇಲೆ ನೋಡೋಣ. ಇದು could have, should have, would have ನಿಮಗೆ ಪರ್ಫೆಕ್ಟಾಗಿ ಆಗಬೇಕು. ಯಾ,
ಸರ್, ಅದು ಶುಡ್ ಮತ್ತೆ ಕುಡ್ ಮತ್ತೆ ವುಡ್ ಅದಕ್ಕೆಲ್ಲ ಹ್ಯಾವ್ ಆದ್ಮೇಲೆ V3ನೇ ಹಾಕ್ಬೇಕು ಸರ್.
ಎಕ್ಸಾಕ್ಟ್ಲಿ ಅದನ್ನೇ. ಹಾಂ, V3ನೇ ಹಾಕಬೇಕು. ಬಟ್ V3 ಯಾವುದ್ಯಾವುದಕ್ಕೆ V3 ಬರುತ್ತೆ, ಯಾವುದ್ಯಾವುದಕ್ಕೆ V2ನೇ V3 ಆಗಿರುತ್ತೆ ಕೆಲವುದಕ್ಕೆ. ಈಗ V1, V2, V3 PDF ಯಾರಿಗೆ ಬಂದಿಲ್ಲ ಅವ್ರಿಗೆ ನಾಳೆ ಕಳಿಸ್ತೀನಿ ನಾನು. ಸೊ V3ನೇ ಹಾಕಬೇಕು. ಉದಾಹರಣೆಗೆ ಸಿ V3 ಇರೋದಕ್ಕೆ V3 ಹಾಕಬೇಕು. ಕೆಲವು ವರ್ಬ್ಸಿಗೆ ಮೂರು ಫಾರ್ಮ್ಸ್ ಇರೋದಿಲ್ಲ ಅಲ್ವಾ? ಈಗ ಉದಾಹರಣೆಗೆ take, took, taken. Take, took, taken, V3 ಇದೆ, V1, V2, V3 ಇದೆ. ಈಗ break, broke, broken, eat, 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 ate, eaten. But tell, ಹಾಂ, go, went, gone, tell, told, told, cook, cooked, cooked, teach, taught, taught, ask, asked, asked, make, made, made.
Go, went, gone.
So ನಿಮಗಿದು ಗೊತ್ತಿರಬೇಕು ಯಾವುದಕ್ಕೆ V3 ಇದೆ. V3 ಎಲ್ಲದಕ್ಕೂ ಇದೆ, ಬಟ್ ಚೇಂಜ್ ಯಾವುದಾಗುತ್ತೆ ಅದು ಗೊತ್ತಿರಬೇಕು. ಓಕೆ, ಅದು it comes through usage. Okay, alright. So ಇದನ್ನು ಕಳಿಸ್ಕೊಡ್ತೀನಿ, you just have a look at that. ಇದ್ರದ್ದು ಕನ್ನಡನ ನಾನು ಸಪ್ರೇಟಾಗಿ ಕಳಿಸ್ಕೊಡ್ತೀನಿ, ಅದ್ರ ಕೆಳಗೇನೆ ಅದು ಇರೋದಿಲ್ಲ. ಸೊ ಒಂದು ಸಲ ಓದ್ರಿ, ಕನ್ನಡ ಒಂದು ಸಲ ಸಪ್ರೇಟಾಗಿ ಓದ್ರಿ. Try to understand through English. Okay, alright, see in the next class. Good night everyone.
Good night, sir.
Thank you.
Thank you, sir. Good night, sir.
ಏನು ಕಟ್ಟಾಗ್ತಾ ಇಲ್ವಲ್ಲ?